ನಮಸ್ಕಾರ. ಚಂಡೀ ಹೋಮ ವಿಧಾನಗಳನ್ನು ಪೂಜೆ, ಪಾರಾಯಣ, ತರ್ಪಣ, ಜಪ, ಬಲಿ ಮುಂತಾದಂತಹ ವಿಧಾನಗಳನ್ನು ನಾವು ಈಗಾಗಲೇ ತಿಳಿದುಕೊಂಡಿದ್ದೇವೆ. ಹಾಗೆಯೇ ಯಾವ ದಿನಗಳಲ್ಲಿ ಈ ಚಂಡಿ ಅನುಷ್ಠಾನವನ್ನು ಮಾಡಿದರೆ ಉತ್ತಮ ಅಂತ ಕೇಳಿದ್ರೆ, ಎಲ್ಲ ದಿನಗಳು ಕೂಡ ತಾಯಿಯ ಆರಾಧನೆಗೆ ಉತ್ತಮವೇ. ಆದರೂ ಕೂಡ ಹುಣ್ಣಿಮೆ, ಅಮಾವಾಸ್ಯೆ ಮುಂತಾದಂತಹ ಪರ್ವಕಾಲ, ಮಂಗಳವಾರ, ಶುಕ್ರವಾರ ಮುಂತಾದಂತಹ ವಾರಗಳು ಶ್ರೇಷ್ಠವಾಗಿರತಕ್ಕಂಥದ್ದು. ಅದಲ್ಲದೆ ಅಷ್ಟಮ್ಯಾಂಚ ಚತುರ್ದಶ್ಯಾಂ ನವಮ್ಯಾಂ ಚೈಕಚೇತಸಃ ಶ್ರೋಷ್ಯಂತಿ ಚೈವಯೇ ಭಕ್ತ್ಯ ಮಮ ಮಾಹಾತ್ಮ್ಯಮುತ್ತಮಂ. ಅಷ್ಟಮಿ ನವಮಿ ತಿಥಿಗಳಲ್ಲಿ, ಚತುರ್ದಶಿಗಳಲ್ಲಿ ನನ್ನ ಮಾಹಾತ್ಮೆಯನ್ನು ಯಾರು ಪಠನ ಮಾಡ್ತಾರೋ, ನನ್ನ ಪೂಜೆ, ಜಪ, ತಪ, ಹೋಮಾದಿಗಳನ್ನು ಯಾರು ಮಾಡ್ತಾರೋ ಅವರಿಗೆ ಶೀಘ್ರವಾಗಿ ಅನುಗ್ರಹವನ್ನು ನೀಡ್ತೇನೆ ಅಂತ ದೇವಿಯೇ ಹೇಳಿದ್ದಾಳೆ. ಹಾಗಾಗಿ ಅಷ್ಟಮಿ, ನವಮಿ, ಚತುರ್ದಶಿ, ಹುಣ್ಣಿಮೆ, ಅಮಾವಾಸ್ಯೆ, ಮಂಗಳವಾರ, ಶುಕ್ರವಾರ ಮುಂತಾದಂತಹ ವಾರಗಳು ಶ್ರೇಷ್ಠವಾಗಿ ದೇವಿಯ ಅನುಷ್ಠಾನಕ್ಕೆ ಇರತಕ್ಕಂಥದ್ದು. ನಮಸ್ಕಾರ.